ಟಿವಿ ಫೇಸ್ಬುಕ್ ಲೈವ್ಗೆ ಸ್ವಾಗತ. ನಾನು ಕೆ ಎಸ್ ಮಾರ್ತನಾಕ. ಇವತ್ತು ರಾಜ್ಯಕ್ಕೆ ಎರಡನೇ ಬಾರಿಗೆ ಅಮಿತ್ ಶಾ ಅವರು ಆಗಮಿಸ್ತಾ ಇರುವಂಥದ್ದು. ಅಂದರೆ ಬೆಂಗಳೂರು ದಕ್ಷಿಣದ ಆಗಿ ಅಭ್ಯರ್ಥಿಯಾಗಿರುವಂಥ ಎನ್ ಡಿ ಎ ಅಭ್ಯರ್ಥಿಯಾಗಿರುವಂತಹ ತೇಜಸ್ವಿ ಸೂರ್ಯ ಅವರ ಪರ ಇವತ್ತು ಮತಬೇಟೆಯನ್ನೇ ನಡೆಸಲಿದ್ದಾರೆ. ನಾವು ಸದ್ಯ ಈಗ ತೇಜ ಬೆಂಗಳೂರು ದಕ್ಷಿಣದಲ್ಲಿ ಬರುವಂಥ ಬೊಮ್ಮನಹಳ್ಳಿ ಸರ್ಕಲ್ನಲ್ಲಿ ನಾವು ಇರುವಂಥದ್ದು. ನಾನು ನೋಡಿ ತೋರಿಸ್ತಾ ಹೋಗ್ತೀನಿ ಅಮಿತ್ ಶಾ ಅವರ ಸ್ವಾಗತಕ್ಕೆ ಯಾವ ರೀತಿಗಳ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ ಎಂಬ ಬಿಜೆಪಿ ನಾಯಕರು ಸದ್ಯ ಈ ಸ್ಥಳದಲ್ಲಿ ಇರುವಂಥದ್ದು. ನಾವು ಇನ್ನೇನು ಕೆಲವೇ ಕ್ಷಣ ಅಂದರೆ ಮೋದಿ ಏನು ಅಮಿತ್ ಶಾ ಅವರಿದ್ದಾರೆ, ಅವರು ಕೂಡ ಅಮಿತ್ ಶಾ ಅವರು ಇದೇ ಸಂಜೆ ಏನು ಏಳು ನಲವತ್ತೈದಕ್ಕೆ ಇಲ್ಲಿಗೆ ಆಗಮಿಸ್ತಾರೆ. ಇಲ್ಲಿ ಸರ್ಕಲ್ನಲ್ಲಿ ನೋಡ್ತಾ ಇರುವಂತಹ ಏನು ವಿವೇಕಾನಂದ ಅವರ ಸ್ಟ್ಯಾಚ್ಯೂ ಇದೆ, ಅಲ್ಲಿ ಅವರು ಅದಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಇಲ್ಲಿನ ಇವತ್ತಿನ ರೋಡ್ ಶೋ ಕೂಡ ಆರಂಭ ಮಾಡುವಂಥದ್ದು. ಸುಮಾರು ಏನು ಎರಡೂವರೆ ಕಿಲೋಮೀಟರ್ ಕೂಡ ರೋಡ್ ಶೋ ನಡೆಸುವ ಮೂಲಕ ಅಮಿತ್ ಶಾ ಅಮಿತ್ ಶಾ ಅವರು ತಮ್ಮ ಅಭ್ಯರ್ಥಿಯಾದಂತಹ ತೇಜಸ್ವಿ ಸೂರ್ಯ ಅವರ ಪರವಾಗಿ ಮತಬೇಟೆಯನ್ನು ನಡೆಸ್ತಾರೆ. ಅದೇ ರೀತಿಯಾದಂತೆ ಇದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಕೂಡ ಈಗಾಗಲೇ ಬಿಜೆಪಿ ನಾಯಕರು ಮಾಡ್ಕೊಂಡಿರುವಂಥದ್ದು. ಅದೇ ರೀತಿ ಕಲಾ ತಂಡಗಳು ಕೂಡ ಏನು ಅಮಿತ್ ಶಾ ಅವರ ಸ್ವಾಗತಕ್ಕೆ ಬಂದಿರುವಂಥದ್ದು. ಪ್ರಮುಖವಾಗಿ ಇಲ್ಲಿನ ಭದ್ರತೆ ವ್ಯವಸ್ಥೆಯನ್ನು ನೋಡೋದಾದ್ರೆ ಏನು ಎರಡೂವರೆ ಕಿಲೋಮೀಟರ್ ರೋಡ್ ಶೋ ಇದೆ, ಆ ಎರಡೂವರೆ ಕಿಲೋಮೀಟರ್ ಕೂಡ ಬ್ಯಾರಿಕೇಡ್ಗಳ ನಿರ್ಮಾಣ ಮಾಡಿರುವಂಥದ್ದು. ಅದೇ ರೀತಿಯಾದಂಥ ಮೋದಿ ಏನು ಅಮಿತ್ ಶಾ ಅವರ ಭದ್ರತೆ ಸಿಬ್ಬಂದಿ ಏನಿದೆ ಅದಕ್ಕೆ ಬಂದಂಥ ಎಲ್ಲ ಭದ್ರತೆಯನ್ನು ನೋಡ್ತಾ ಇರುವಂಥದ್ದು. ಅದೇ ರೀತಿಯಾದ ಇಲ್ಲಿನ ಸ್ಥಳೀಯ ಪೊಲೀಸರು ಕೂಡ ಭದ್ರತೆ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿರುವಂಥದ್ದು. ಯಾಕೆಂದರೆ ಯಾವುದೇ ರೀತಿಯ ಏನು ಗಲಾಟೆಗಳಾಗಿರ್ಬೋದು, ಅದೇ ರೀತಿ ಅಹಿತರ ಘಟನೆ ನಡೆಯದಂತೆ ಇದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಕೂಡ ಪೊಲೀಸರು ಮಾಡ್ಕೊಂಡಿರುವಂಥದ್ದು. ಇನ್ನು ಅಮಿತ್ ಶಾ ಅವರ ಸ್ವಾಗತಕ್ಕೆ ಸ್ಥಳೀಯ ಕಾರ್ಯಕರ್ತರು ಅಂದರೆ ಬಿಜೆಪಿ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಬಂದಿರುವಂಥದ್ದು. ಯಾಕೆಂದರೆ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯಾಗಿ ಏನು ಲೋಕ ಲೋಕಸಭಾ ಚುನಾವಣೆಯನ್ನು ಎದುರಿಸ್ತಾ ಇರುವಂಥದ್ದು. ಒಟ್ಟು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ಗಳನ್ನು ಗೆಲ್ಲಬೇಕು ಎಂಬ ಏನು ಉದ್ದೇಶದೊಂದಿಗೆ ಬಿ ಜೆಪಿ ಮತ್ತು ಅದೇ ಜೆ ಡಿ ಅದೇ ರೀತಿಯಿಂದ ಜೆ ಡಿ ಎಸ್ ನಾಯಕರು ಮೈತ್ರಿ ಅನ್ನ ಮಾಡ್ಕೊಂಡಿರೋಂಥದ್ದು. ಮೂರು ಕಡೆ B J J D S ಕೂಡ ಸ್ಪರ್ಧೆಯನ್ನ ಮಾಡ್ತಾ ಇರೋಂಥದ್ದು. ಅದೇ ಕಡೆ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿ ನಾಯಕರು ಸ್ಪರ್ಧೆ ಮಾಡ್ತಾ ಇರೋಂಥದ್ದು. ಎನ್ ಡಿ ಎ ಅಭ್ಯರ್ಥಿಯಾಗಿ ಒಟ್ಟು ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಗೆಲ್ಲಬೇಕು, ಅದೇ ರೀತಿ ಕೇಂದ್ರದಲ್ಲಿ ನಾನ್ನೂರಕ್ಕೂ ಹೆಚ್ಚು ಸೀಟ್ ಗೆಲ್ಲಬೇಕು ಎಂಬ ನಿರೀಕ್ಷೆಯಲ್ಲಿ ಅಮಿತ್ ಶಾ ಆಗಿರ್ಬೋದು, ಮೋದಿಯವರಾಗಿರ್ಬೋದು, ಜೆ ಪಿ ನಡ್ಡಾ ಅವರಾಗಿರ್ಬೋದು ಸೇರಿದಂತೆ ಏನೆಲ್ಲ ಕೇಂದ್ರ ನಾಯಕರಿದ್ದಾರೆ ಅವರು ಕೂಡ ಪ್ರಚಾರಗಳನ್ನ ಮಾಡ್ತಾ ಇರುವಂಥದ್ದು. ಈ ಹಿಂದೆ ಕೂಡ ಅಮಿತ್ ಮೋದಿ ಅವರು ಕೂಡ ನಾಲ್ಕು ಏನು ಲೋಕಸಭಾ ಕ್ಷೇತ್ರಗಳಿದೆ, ಬೆಂಗಳೂರು ಉತ್ತರ, ದಕ್ಷಿಣ, ಅದೇ ರೀತಿಯಾದಂಥ ಸೆಂಟ್ರಲ್ ಸೇರಿದಂತೆ ನಾಲ್ಕು ಲೋಕಸಭಾ ಕ್ಷೇತ್ರಗಳ ಸಂಬಂಧಪಟ್ಟೆ ಬೃಹತ್ ಸಮಾವೇಶವನ್ನ ಕೂಡ ನಡೆಸಿದ್ರು. ಅದೇ ರೀತಿ ಅಮಿತ್ ಶಾ ಅವರು ಈ ಹಿಂದೆ ಮೊದಲ ಬಾರಿಗೆ ಬಂದಾಗ ಬೆಂಗಳೂರು ಗ್ರಾಮಾಂತರದಲ್ಲಿ ಆ ರಾಮನಗರದ ಒಂದು ರೀತಿಯಾದ ರೋಡ್ ಶೋ ಅಂದ್ರೆ ರೋಡ್ ಶೋ ಕೂಡ ನಡೆಸಿದ್ರು. ಇವತ್ತು ಕೂಡ ಸುಮಾರು ಎರಡೂವರೆ ಕಿಲೋಮೀಟರ್ ಕೂಡ ಇವತ್ತು ಅಮಿತ್ ಶಾ ಅವರು ರೋಡ್ ಶೋ ನಡೆಸ್ತಾರೆ. ರೋಡ್ ಶೋ ನಡೆಸುವ ಮೂಲಕ ಮತಬೇಟೆಯನ್ನು ಕೂಡ ನಡೆಸುವಂಥದ್ದು. ಈ ಬಾರಿಯ ಲೋಕಸಭಾ ಚುನಾವಣೆ ಸಾಕಷ್ಟು ಕುತೂಹಲ ಮೂಡಿಸ್ತಿರೋಂಥದ್ದು. ಇನ್ನೇನು ನಾಳೆ ಬಹಿರಂಗ ಪ್ರವೇಶಕ್ಕೆ ಅಂದ್ರೆ ರಾಜ್ಯದಲ್ಲಿ ನಡೆಯುತ್ತಾ ಇರುವಂಥ ಮೊದಲ ಹಂತದ ಮತದಾನಕ್ಕೆ ಸಂಬಂಧಪಟ್ಟ ಇಪ್ಪತ್ತಾರನೇ ತಾರೀಕು ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ನಡೆಯುತ್ತೆ. ಒಟ್ಟು ಹದಿನಾಲ್ಕು ಕ್ಷೇತ್ರಗಳಿಗೆ ಮತದಾನ ನಡೆಯುವಂಥದ್ದು. ನಾಳಕ್ಕೆ ಬಹಿರಂಗ ಕ್ಷೇ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳುತ್ತೆ. ಅದರಿಂದಾಗಿ ಇವತ್ತು ಅಮಿತ್ ಶಾ ಅವರು ಭರ್ಜರಿ ರೋಡ್ ಶೋ ನಡೆಸುವ ಮೂಲಕ ಕಾರ್ಯಕರ್ತರನ್ನಾಗಿರ್ಬೋದು, ಅದೇ ರೀತಿ ಮತಗಳನ್ನ ಸೆಳೆಯುವ ಪ್ರಯತ್ನಕ್ಕೆ ಮುಂದಾಗಿರುವಂಥದ್ದು. ಈಗಾಗಲೇ ಇಲ್ಲಿ ಸ್ಥಳೀಯ ನಾಯಕರಿಗೂ ಕೂಡ ಈ ರೋಡ್ ಶೋಲಿ ಭಾಗವಹಿಸ್ತಾರೆ. ಆರ್ ಅಶೋಕ್ ಆಗಿರ್ಬೋದು, ಮತ್ತೆ ಸತೀಶ್ ರೆಡ್ಡಿ ಆಗಿರ್ಬೋದು, ಅದೇ ರೀತಿ ದಕ್ಷಿಣದ ಅಭ್ಯರ್ಥಿಯಾದಂತಹ ತೇಜಸ್ವಿ ಸೂರ್ಯ ಆಗಿರ್ಬೋದು, ಹಲವಾರು ನಾಯಕರು ಕೂಡ ಸ್ಥಳೀಯ ನಾಯಕರು ಅಮಿತ್ ಶಾ ಅವರ ರೋಡ್ ಶೋನಲ್ಲಿ ಭಾಗಿಯಾಗ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ವ್ಯವಸ್ಥೆಗಳನ್ನ ಕೂಡ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಭದ್ರತಾ ಸಿಬ್ಬಂದಿಯು ಕೂಡ ಎಲ್ಲರನ್ನು ಕೂಡ ಚೆಕ್ ಮಾಡಿ ಬಿಡ್ತಾ ಇರುವಂತದ್ದು. ಇನ್ನು ಈ ನೋಡ್ತಾ ಇರ್ಬೋದು, ಈಗಾಗಲೇ ಕಲಾ ತಂಡಗಳು ಕೂಡ ಬಂದಿರುವಂತದ್ದು, ನಾವು ಸ್ಥಳದಲ್ಲಿ ಇರುವಂತದ್ದು. ಕಲಾ ತಂಡಗಳು ಕೂಡ ಅಮಿತ್ ಶಾ ಅವರ ಸ್ವಾಗತಕ್ಕೆ ಕೂಡ ಬಂದಿರುವಂತದ್ದು. ಇದರಿಂದಾಗಿಯೇ ಇವ ಈ ಬಾರಿಯ ಲೋಕಸಭಾ ಚುನಾವಣೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. ಅದೇ ರೀತಿ ಬೆಂಗಳೂರು ದಕ್ಷಿಣಕ್ಕೆ ಇವತ್ತು ಇಬ್ಬರು ರಾಷ್ಟ್ರೀಯ ನಾಯಕರು ಬರತಕ್ಕಂಥದ್ದು. ಒಂದ್ ಕಡೆ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಏನು ಸೌಮ್ಯ ರೆಡ್ಡಿ ಅವರಿದ್ದಾರೆ, ಅವರ ಪರವಾಗಿ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಮತಭೇಟಿಯನ್ನು ನಡೆಸಿರುವ ನಡೆಸಲಿದ್ದಾರೆ. ಅದೇ ರೀತಿ ಬೆಂಗಳೂರು ದಕ್ಷಿಣದ ಎನ್ ಡಿ ಎ ಅಭ್ಯರ್ಥಿಯಾದಂತಹ ತೇಜಸ್ವಿ ಸೂರ್ಯ ಪರವಾಗಿ ಕೂಡ ಮತಭೇಟಿಯನ್ನ ಅಮಿತ್ ಶಾ ಅವರು ನಡೆಸಿದ್ದಾರೆ. ಒಟ್ಟಾರೆ ಇವತ್ತು ಬೆಂಗಳೂರು ದಕ್ಷಿಣದಲ್ಲಿ ಇಬ್ಬರು ರಾಷ್ಟ್ರೀಯ ನಾಯಕರು ಇವತ್ತು ಮತಭೇಟಿಯನ್ನ ನಡೆಸಿರುವಂತದ್ದು. K S Maruti Naik, B T V Bengaluru. ಸತತವಾಗಿ ನೋಡ್ತಾ ಇರಿ ಬಿ ಟಿವಿ ಫೇಸ್ಬುಕ್ ಲೈವ್. ನಿರಂತರವಾಗಿ ಇವತ್ತು ಅಮಿತ್ ಶಾ ಅವರು ಏನ್ ಬರ್ತಾರೆ ಅದರ ಅಪ್ಡೇಟ್ ಕೂಡ Facebook B T V Facebook live ನಲ್ಲಿ ಸಿಗುತ್ತೆ. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ K S Maruti Naik, B T V Bengaluru.